ಅಂದರೆ ನಿಮ್ಮ ಬೆನ್ನ ಹಿಂದೆ ಗುರುಗಳ ಒಂದು ಸಪೋರ್ಟ್ ಮತ್ತು ಅವರ ಆಶೀರ್ವಾದ, ಅವರ ಸ್ಫೂರ್ತಿ ಎಲ್ಲವೂ ತುಂಬಿದೆ.
ಅವರ ಆಶೀರ್ವಾದ, ಖಂಡಿತ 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 ಅದೇ ಇರುತ್ತೆ.
ಓಕೆ ಗುರುಗಳೇ, ನಾನು ಆಗಲೇ ಕೇಳಿದೆ, ಇವಾಗ ನಮ್ಮ ಕರ್ನಾಟಕದಲ್ಲಿ ಓಕೆ ಈಗ ನಾವು ವಿಶ್ವ ಕನ್ನಡ ಹಬ್ಬ ಮಾಡ್ತಿದ್ವಿ, ಬೇರೆ ಬೇರೆ ದೇಶಗಳಲ್ಲಿ ಕನ್ನಡಿಗರಿದ್ದಾರೆ, ಅವರಿಗೋಸ್ಕರನಾದರೂ ನಾವು ಮಾಡಬೇಕು. ಆಮೇಲೆ ಒಂದಷ್ಟು ಜನ ಗುರುತಿಸಿ ಸನ್ಮಾನ ಮಾಡುವಂಥದ್ದನ್ನು ಮಾಡ್ತಾ ಹೋದರೆ ಸೊ ಕನ್ನಡಿಗರಿಗೆ ಇನ್ನೂ ಒಂದೊಂದು ಹೆಮ್ಮೆಯ ಕೆಲಸ ಆಗುತ್ತೆ. ಆಮೇಲೆ ನಮ್ಮ ಕನ್ನಡಿಗರನ್ನು ಗುರುತಿಸೋರು ಇನ್ನೂ ಇದ್ದಾರಲ್ಲಪ್ಪ ಅನ್ನುವಂಥ ಒಂದು ಸಮಾಧಾನ ಅವರಿಗೂ ಇರುತ್ತೆ. ನಮ್ಮ ಕರ್ನಾಟಕದಲ್ಲಿ ಈಗ ಒಂದಷ್ಟು ಸಮಸ್ಯೆಗಳಿದ್ದಾವೆ. ಕನ್ನಡ ಭಾಷೆಗೆ ಸಮಸ್ಯೆ ಇದೆ, ಕನ್ನಡ ಸಿನಿಮಾಗಳಿಗೆ ಥಿಯೇಟ್ರ್ ಸಮಸ್ಯೆ ಇದೆ, ಇದೆಲ್ಲದಕ್ಕೂ ಸರ್ಕಾರನೇ ಪರಿಹಾರ ಕೊಡಬೇಕು ಅನ್ನುವಂಥದ್ದು ಒಂದಷ್ಟು ಬೇಡಿಕೆಗಳಿದೆ. ಆದರೆ ಕನ್ನಡಿಗರಾಗಿ ನಮ್ಮ ಒಂದು ಪಾತ್ರ ಏನು? ಈಗ ನಾವು ಏನೇ ಒಂದು ನಮ್ಮ ಕರ್ನಾಟಕದಲ್ಲಿ ಪಡ್ಕೋಬೇಕು ಅಂದರೂ ಹೋರಾಟ ಮಾಡಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದೆ. ಫಾರ್ ಎಕ್ಸಾಂಪಲ್ ಈಗ ನೋಡಿ, ಕಬ್ಬಿಗೆ ರೇಟ್ ಜಾಸ್ತಿ ಆಗಬೇಕು ಅಂತ ಪಾಪ ರೈತರು ಎಷ್ಟು ಹೋರಾಟ ಮಾಡ್ತಿದ್ದಾರೆ, ಅಲ್ಲಿ ತಿಕ್ಕಾಟ ಆಗ್ತಾ ಇದೆ. ಯಾಕೆ ಹೋರಾಟದ ಮನೋಭಾವದಿಂದಲೇ ಎಲ್ಲವನ್ನು ಪಡ್ಕೊಳ್ಳುವಂಥ ಮನಸ್ಥಿತಿ ಯಾಕೆ? ಸಮಸ್ಯೆಗಳನ್ನು ಸರಿಯಾಗಿ ಅನಲೈಸ್ ಮಾಡಿದಾಗ ಆ ಸೊಲ್ಯೂಷನ್ ಕೊಡಲಿಲ್ಲ ಅಂದರೆ ಅವ್ರ ಜೀವನನೇ ಹಾಳಾಗುತ್ತೆ ಅನ್ನುವಂಥದ್ದು ಗೊತ್ತಿರುತ್ತೆ. ಆದರೂ ಆಗಲ್ಲ ಅಂದಾಗ ಯಾವ ಥರ ಸ್ಟೆಪ್ ತಗೊಳ್ಬೇಕಾಗತ್ತೆ ನಾವು ಕನ್ನಡಿಗರು ನಮ್ಮ ಭಾಷೆ ಉಳಿಸ್ಕೊಳ್ಳೋದಕ್ಕೆ?
ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸಿ ಅಂತ ಆಯಾಯ ಪ್ರಾಂತ್ಯದಲ್ಲಿ, ಕರ್ನಾಟಕದಲ್ಲಿ ಮಾತ್ರ ಇಷ್ಟು ಹೋರಾಟ ಇದೆ.
ಹೌದು.
ತಮಿಳ್ನಾಡಲ್ಲಿ ಹೋರಾಟ ಇಲ್ಲ, ತಮಿಳು ಉಳಿಸಿ ಅಂತ. ಮತ್ತು ಮಹಾರಾಷ್ಟ್ರದಲ್ಲಿಲ್ಲ, ಅವ್ರ ಭಾಷೆ ಉಳಿಸ್ಕೊಳ್ಳಿ ಅಂತ. ಕೇರಳದಲ್ಲಿಲ್ಲ.
ಹ್ಮ್.
ಅಕ್ಕಪಕ್ಕ ಯಾವ ರಾಜ್ಯದಲ್ಲೂ ನಮ್ಮ ಭಾಷೆ ಉಳಿಸ್ಕೊಬೇಕು ಅಂತ ಹೋರಾಟ ನಡೀತಾ ಇಲ್ಲ.
ಇಲ್ಲ.
ಆದರೆ ಕರ್ನಾಟಕದಲ್ಲಿ ಮಾತ್ರ ನಡೀತಾ ಇದೆ ಅಂದರೆ ಇದರೊಳಗೆ ಒಂದೇನೋ ವಿಶೇಷತೆ ಇದೆ ಅಂತ.
ಹ್ಮ್.
ಕಾರಣ ಏನು ಅಂತಂದರೆ, ಕರ್ನಾಟಕ ಎಲ್ಲರನ್ನ ಕೈಬೀಸಿ ಕರೆಯುತ್ತದೆ, ಆದರೆ ಕೆಲವರನ್ನ ಮಾತ್ರ ಆರಿಸಿಕೊಳ್ಳುತ್ತದೆ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಬೆಂಗಳೂರು ಅಂತಂದರೆ ಕರ್ನಾಟಕ ಅನ್ನಂಗೆ ಆಗ್ಬಿಟ್ಟಿದೆ ಎಲ್ಲ ರಾಜ್ಯ, ಎಲ್ಲ ದೇಶದವರಿಗೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಪರಭಾಷಿಗರೇ ಬಹಳ ಜನ ಬೆಂಗಳೂರಲ್ಲಿರುವಂಥದ್ದು.
ಹ್ಮ್.
ಇಲ್ಲಿ ಅವರು ಬಂದು ಬಂದು ಕನ್ನಡಿಗರನ್ನು ಹಳ್ಳಿಯ ಕಡೆಗೆ ದೂಡುವಂಥ ಕೆಲಸ ಆಗಿದೆ.
ಓಕೆ.
ಇವತ್ತು ನಾನು ಒಂದ್ಸಲ ಸರ್ಕಾರಕ್ಕೆ ಒಂದು ಭಾಷಣದಲ್ಲಿ ಹೇಳಿದ್ದೆ, SSLCವರೆಗೆ ಕಡ್ಡಾಯವಾಗಿ ಯಾರು ಕನ್ನಡವನ್ನು ಅಧ್ಯಯನ ಮಾಡಿರ್ತಾರೋ ಅವರಿಗೆ 33% ಮೀಸಲಾತಿಯನ್ನು ಕೊಟ್ಬಿಡಿ.
ಹ್ಮ್. ಹ್ಮ್.
ಆಗ ಅವು ಏನು ಮೀಸಲಾತಿ ಅಂದರೆ ಉದ್ಯೋಗದಲ್ಲಿ ಮೀಸಲಾತಿ.
ಹ್ಮ್ ಹ್ಮ್.
ಯಾರು 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಕನ್ನಡ ಭಾಷೆಯಲ್ಲಿ ಅಧ್ಯಯನ ಮಾಡಿರ್ತಾರೋ ಅವರಿಗೆ 33% ಮೀಸಲಾತಿ ಕೊಟ್ಬಿಟ್ರೆ, 33% ಕೊಟ್ಟರೆ ಎಲ್ಲರೂ ಕನ್ನಡ ಭಾಷೆಗೆ ಹೋಗ್ತಾರೆ.
ಹ್ಮ್. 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 ಹೌದು.
ಬೇರೆ ಭಾಷೆಯನ್ನು ಕಲಿಬಾರ್ದು ಅಂತ ಏನಿಲ್ಲ.
ಹ್ಮ್.
ಬೇರೆ ಭಾಷೆ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗೆ ಇರಬೇಕು.
ಹ್ಮ್ ಹ್ಮ್ ಹ್ಮ್.
ಆದರೆ ಊಟನೇ ಬೇರೆ, ಕನ್ನಡ ಭಾಷೆನೇ ಊಟ ಆಗಬೇಕು.
ಹ್ಮ್.
ಅದಕ್ಕೆ ತಾಂಬೂಲಕ್ಕೆ ಸುಣ್ಣದಷ್ಟು ಬೇರೆ ಭಾಷೆ ಇರಬೇಕು.
ಹ್ಮ್.
ತಾಂಬೂಲನೇ ಬೇರೆ ಭಾಷೆ ಆಗಬಾರ್ದು, ಅದು ತಾಂಬೂಲ ನಮ್ಮ ಭಾಷೆ ಆಗಬೇಕು.
ಹ್ಮ್ ಹ್ಮ್.
ಆಗ ಸುಣ್ಣ ಜಾಸ್ತಿ ಬಳಸಿದ್ರೆ ಏನಾಗುತ್ತೆ? ನಾಲಿಗೆ ಸುಡುತ್ತೆ. ಹಂಗೆ ಕನ್ನಡ ನಾಲಿಗೆ ಸುಡಬಾರ್ದು ಅಂತಂದರೆ ಕನ್ನಡ ಭಾಷೆಯನ್ನು ಚೆನ್ನಾಗಿ ಬಳಸ್ಕೊಬೇಕು, ಬೇರೆ ಭಾಷೆ ಸ್ವಲ್ಪ ಇರಬೇಕು. ಹಂಗಂತಾರೆ ಬೇರೆ ಭಾಷೆಯ ವಿರೋಧಿಗಳು ನಾವಲ್ಲ, ಆದರೆ ನಮ್ಮತನವನ್ನು, ನಮ್ಮ ಕನ್ನಡತನವನ್ನು ನಾವು ಇಟ್ಕೊಳ್ಬೇಕು. ಈ ಎರಡನೇ ವಿಶ್ವ ಕನ್ನಡ ಹಬ್ಬ ಮಾಡಿದರು ಶಿವಕುಮಾರ್ ಅವರು, ಸಿಂಗಾಪುರದಲ್ಲಿ ಮಾಡಿದರು. ಆ ಟೈಮ್ನಲ್ಲಿ ನಾವು ಫ್ಲೈಟ್ನಲ್ಲಿ ಹೋಗ್ಬೇಕಾದ್ರೆ ಒಬ್ಬರು ಅವ್ರು ಕನ್ನಡ ಸಿಂಗಾಪುರದಲ್ಲೂ ಇದ್ದಾರೆ, ಕರ್ನಾಟಕದಲ್ಲೂ ಇದ್ದಾರೆ ಅವರು. ಅವ್ರು ಹೇಳ್ತಾ ಇದ್ರು, ಕನ್ನಡ ಭಾಷೆಯ ಬಗ್ಗೆ, ಸಂಸ್ಕೃತಿಯ ಬಗ್ಗೆ ನಮಗೆ ಭಾಳ ಅಪಾರ ಗೌರವ ಇದೆ ಸ್ವಾಮೀಜಿ. ಆದಿವಾಸಿ ಕನ್ನಡಿಗರು ನಮ್ಮ ಸಿಂಗಾಪುರದಲ್ಲಿದ್ದಾರೆ, ನಾವೆಲ್ಲ ಕಾರ್ಯಕ್ರಮಕ್ಕೆ ಬರ್ತೀವಿ, ನಾವು ಸಹ ಸೇರ್ಕೊತೀವಿ, ಅಲ್ಲಿರುವ ಸಂಘನೂ ಅದ್ರ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತು. ಆ ಟೈಮ್ನಲ್ಲಿ ನಮ್ಮ ವಿಜ್ಞಾನಿಗಳಾದ ಕಿರಣ್ ಕುಮಾರ್ ಅವರು ಬಂದಿದ್ದರು. ಅವರು, ನಾನು ಒಂದು ಮಾತು ಹೇಳಿದೆ, ಕನ್ನಡ ಭಾಷೆಯನ್ನು ವಿಜ್ಞಾನದಲ್ಲೂ ಕನ್ನಡ ಭಾಷೆಯನ್ನು ತಗೊಂಬಂದರೆ ಹೆಂಗಿರುತ್ತೆ? ಈಗ ಸೈನ್ಸ್ ಓದ್ತಾ ಇದ್ದೀರಿ, ಸೈನ್ಸಲ್ಲಿ ಕನ್ನಡ ಭಾಷೆಗೆ ತರ್ಜುಮೆ ಮಾಡಿದರೆ ಇನ್ನೂ ಚೆನ್ನಾಗಿ ಓದ್ತಾರಲ್ಲ. ಅವ್ರು ಹೇಳ್ತಾ ಇದ್ರು, ಅದು ಬೇರೆ ಕಂಟ್ರಿಗಳಲ್ಲೆಲ್ಲ ಇಂಗ್ಲೀಷೇ ಇದೆ ಸ್ವಾಮೀಜಿ, ಕನ್ನಡ ಇದು ಅಂತ. ಆದರೆ ಅಂಥ ಸಂದರ್ಭದಲ್ಲಿ ಶಿವಕುಮಾರ್ ಅವರು ಆ ಟೈಮ್ನಲ್ಲಿ ಫಸ್ಟ್ನೇ ಸಲ ಕೈ ಸುಟ್ಕೊಂಡ್ರಲ್ಲ, ಎರಡನೇ ಸಲನೂ ಸಹ ಸುಮಾರು ಜನಗಳನ್ನು ಆ ಕಾರ್ಯಕ್ರಮಕ್ಕೆ ಜೋಡಿಸ್ಕೊಂಡ್ರು. ಆಗ ಸಿಂಗಾಪುರದಲ್ಲಿ ಕಿರಣ್ ಕುಮಾರ್ ಅವರು ಮತ್ತು DC ನಿವೃತ್ತ DC Somashekar ಅವರು ಮತ್ತು ಅನೇಕ ಜನ ಆ ಕಾರ್ಯಕ್ರಮದಲ್ಲಿ ಬಂದು ಅದ್ಭುತವಾಗಿ ಯಶಸ್ವಿ ಆಯಿತು ಆ ಕಾರ್ಯಕ್ರಮ. ಅಲ್ಲಿ ಕನ್ನಡದ ಕಾರ್ಯಕ್ರಮ ಅಂತಂದರೆ ಆ ಭಾಗದ ಎಲ್ಲ ಆದಿವಾಸಿ ನಮ್ಮ ಕನ್ನಡಿಗರೆಲ್ಲ ಬಂದು ಭಾಗವಹಿಸಿ ಭಾಳ ಖುಷಿ ಸಂತೋಷವನ್ನು ವ್ಯಕ್ತಪಡಿಸಿದರು. ಆದರೆ ನಮ್ಮ ಬೆಂಗಳೂರು ಅಷ್ಟೇ ಇರೋದು ಅದು ಸಿಂಗಾಪುರ. ಆದರೆ ಅಲ್ಲಿ ಅವರ ಅಭಿಮಾನ ಅವರ ಭಾಷೆಗೆ ಅಲ್ಲಿರುವಂಥದ್ದಿದೆ. ಆದರೆ ಕನ್ನಡ ಭಾಷೆಗೆ ಆ ಸಂದರ್ಭದಲ್ಲಿ ಸುಮಾರು 45-50 ಜನ ಬುಡಕಟ್ಟು ಸಂಪ್ರದಾಯದ ಕಲಾವಿದರನ್ನು ಅಲ್ಲಿ ಕರೆಸುವಂಥ ಪ್ರಯತ್ನ ಮಾಡಿದರು. ಶಿವಕುಮಾರ್ ನನಗೊಂದು ಫೋನ್ ಮಾಡಿದರು, ಸ್ವಾಮೀಜಿ ಹಿಂಗೆ ಬುಡಕಟ್ಟು ಸಂಪ್ರದಾಯದ ಕಲೆಗಳನ್ನು ಪ್ರದರ್ಶನ ಮಾಡಿಸ್ಬೇಕು ಸಿಂಗಾಪುರದಲ್ಲಿ ಅಂತ ನನ್ನ ಹತ್ರ ಪ್ರಸ್ತಾಪ ಮಾಡಿದಾಗ ಶಿವಕುಮಾರ್ ಇದು ಭಾಳ ಕಷ್ಟ ಆಗುತ್ತೆ ಅಂದೆ. ಯಾಕೆ ಸ್ವಾಮೀಜಿ ಅಂದರು. ಅವ್ರಿಗೆ ಪಾಸ್ಪೋರ್ಟ್ ಇಲ್ಲ, ಸರಿಯಾಗಿ ಆಧಾರ್ ಕಾರ್ಡ್ ಇರಲಿಲ್ಲ, ಸರಿಯಾದಂಥ ವೋಟಿಂಗ್ ಕಾರ್ಡ್ ಇರಲಿಲ್ಲ, ಅವ್ರಿಗೆ ದಾಖಲೆಗಳೇ ಸರಿಯಾಗಿರಲಿಲ್ಲ. ಇಂಥ ಸಂದರ್ಭದಲ್ಲಿ ಇನ್ನು 1.5-2 ತಿಂಗಳು ಉಳಿದಿದೆ, ಹೆಂಗೆ ಮಾಡಿಸ್ತೀರಿ ಶಿವಕುಮಾರ್ ಅಂದರು. ಸ್ವಾಮೀಜಿ ಇದನ್ನು ಮಾಡಿಸೇ ಮಾಡಿಸ್ತೀನಿ ನಾನು ಅಂತಂದರು. ನೋಡೋಣ ಶುರು ಮಾಡು ಅಂತಂದೆ. ಆಗ ಅವರು ಎಲ್ಲರದ್ದು ನೋಡಿದಾಗ ಕೆಲವ್ರದ್ದು ಆಧಾರ್ ಕಾರ್ಡ್ ಇರಲಿಲ್ಲ, ಆಧಾರ್ ಕಾರ್ಡ್ ಅಪ್ಡೇಟ್ ಕೊಡಿಸಿರು. ಕೆಲವ್ರಿಗೆ ಎಲೆಕ್ಷನ್ ಕಾರ್ಡ್ ಇಲ್ಲ, ಅದು ಅಪ್ಡೇಟ್ ಕೊಡಿಸಿದ್ರು. ಇವೆರಡರಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿ ಮತ್ತೆ ಪಾಸ್ಪೋರ್ಟಿಗೆ ಕಳಿಸಿರು. ಇನ್ನೇನು ಒಂದು ವಾರ 15 ದಿವಸ ಐತೆ ಅನ್ನೋದ್ರಾಗ ಅಷ್ಟು ಜನದ್ದು ಪಾಸ್ಪೋರ್ಟ್ ಒಬ್ರದ್ದು ಇರಲಿಲ್ಲ.
ಅಷ್ಟು ಜನದ ಪಾಸ್ಪೋರ್ಟ್ ಮಾಡಿಸಿ ಅವ್ರನ್ನೆಲ್ಲರನ್ನು ಸಿಂಗಾಪುರ ತೋರಿಸಿದಂಥದ್ದು. ಅವ್ರ ಕಾಡಲ್ಲಿ ಗೆಡ್ಡೆ ಗೆಣಸು, ಸಂಸ್ಕೃತಿ, ಆಚಾರ ವಿಚಾರ, ಅವರು ಈ ಭೌತಿಕತೆಯಿಂದ ದೂರ ಇದ್ದು, ನಗರೀಕರಣದ ಭೌತಿಕತೆಯಿಂದ ದೂರ ಇದ್ದು ಅವ್ರದ್ದೇ ಆದ ಬೌದ್ಧಿಕತೆಯಲ್ಲಿ ಅವ್ರು ಕೆಲಸ ಮಾಡ್ತಿದ್ದಂಥವ್ರು. ಅಂಥವ್ರನ್ನ ಸಿಂಗಾಪುರಕ್ಕೆ ಕರೆಸಿ, ಅವರಿಗೆ ಕರೆಸೋದು ದೊಡ್ಡದನ್ನೋದು ಬೇರೆ, ಆದರೆ ಅವರಿಗೆ ಇವರೇ ಎಲ್ಲ ಪೂರ್ತಿ ಆರ್ಥಿಕ ವೆಚ್ಚ ತುಂಬಿ, ಫ್ಲೈಟ್ ಚಾರ್ಜ್ ತುಂಬಿ, ಅವ್ರು ಉಳ್ಕೊಳ್ಳೋ ವ್ಯವಸ್ಥೆ ಮಾಡಿ, ಅವರ ಹೋಗು ಬರುವಂಥದ್ದೆಲ್ಲವನ್ನು ನೋಡಿಕೊಂಡು ಅದ್ಭುತವಾದಂತಹ ಬುಡಕಟ್ಟು ಸಂಪ್ರದಾಯದ ಆಚಾರ ವಿಚಾರಗಳನ್ನು ಸಿಂಗಾಪುರಕ್ಕೆ ಕೊಡೋದ್ರ ಮೂಲಕ ಕನ್ನಡ ನಾಡಿನ ಮೂಲ ಸಂಸ್ಕೃತಿ ಬುಡಕಟ್ಟು ಸಂಸ್ಕೃತಿ, ಕನ್ನಡ ನೆಲದ ಮೂಲ ಸಂಸ್ಕೃತಿಯ ಬುಡಕಟ್ಟು ಸಂಸ್ಕೃತಿ. ಆಮೇಲೆ ಅದು ನವೀಕರಣಗೊಳ್ತಾ ಗೊಳ್ತಾ ಗೊಳ್ತಾ ಇವತ್ತು ಎಲ್ಲ ರೀತಿಯ ಸುಮಾರು 73 ಕಲೆಗಳಿವೆ ಕರ್ನಾಟಕದಲ್ಲಿ. 73 ಕಲೆಗಳ ಪ್ರಕಾರಗಳಿವೆ. ಅವನ್ನ ಒಂದೊಂದೇ ಒಂದೊಂದೇ ತರಬೇಕು ಅಂತ ಸುಮಾರು 32ಕ್ಕೂ ಹೆಚ್ಚು ಕಲೆಗಳನ್ನು ಪ್ರದರ್ಶನ ಮಾಡಿಸಿದರು. ಎಲ್ಲ ಥರದ ನವೋದಯ, ನವ್ಯ, ಬಂಡಾಯ, ದಲಿತ, ಸ್ತ್ರೀ ಸಂವೇದನೆ, ಮತ್ತು ನಾಟಕಗಳು, ಭರತನಾಟ್ಯ, ಮತ್ತು ವೀರ್ಗಾಸೆ, ಡೊಳ್ಳು ಕುಣಿತ, ಮತ್ತು ಈ ಮಾಡ್ರನ್ನು ಕಾರ್ಯಕ್ರಮಗಳು ಎಲ್ಲವನ್ನು ಅಲ್ಲಿ ಮನರಂಜನೆಯ ಜೊತೆಗೆ ಒಂದು ತತ್ವವನ್ನು ಕೊಡುವಂಥ ಕೆಲಸ ಮಾಡಿದರು. ಎಲ್ಲರೂ ತುಂಬ ಖುಷಿಯಾದರು. ಮತ್ತೆ ಆ ಸಂದರ್ಭದಲ್ಲಿ ಮತ್ತೆ ಕಷ್ಟಕ್ಕೆ ಸಿಲ್ಕೊಂಡ್ರು. ನಾನು ಹೇಳಿದೆ, ನೀವು ಹೋಗ್ಬೇಕಾದ್ರೂ ತುಂಬ ಎಚ್ಚರಿಕೆಯಿಂದ ಹೋಗಬೇಕು, ಆರ್ಥಿಕತೆ ತೊಂದರೆ ಆಗುತ್ತೆ. ಸುಮಾರು ಜನಕ್ಕೆ ಆ ಟೈಮ್ನಲ್ಲಿ 80-85 ಜನಕ್ಕೆ ಎರಡನೆಯ ವಿಶ್ವ ಕನ್ನಡ ಹಬ್ಬದಲ್ಲಿ ಅವರೇ ಫ್ಲೈಟ್ ಚಾರ್ಜು, ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ, ಊಟದ ವ್ಯವಸ್ಥೆ, ಮತ್ತು ಪ್ರತಿಯೊಂದು ಅವರೇ ನಿಂತು ಮಾಡಿಸಿದಂಥದ್ದು. ಬಿಡು, ಅವ್ರು ಕೊಡ್ತಾರೆ, ಅವ್ರು ಡೊನೇಟ್ ಮಾಡ್ತಾರೆ, ಇವ್ರು ಡೊನೇಟ್ ಮಾಡ್ತಾರೆ, ಮತ್ತು ಸಹಕಾರ ಬರುತ್ತೆ ಅಂತ ಭಾಳ ಇದ್ದರು. ಯಾವತ್ತೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಪ್ರಾರಂಭದಲ್ಲಿದ್ದ ಉತ್ಸಾಹ ಕೊನೆವರೆಗೂ ಇದ್ದಾಗ ಅದು ಗುರಿ ಮುಟ್ಟುತ್ತೆ. ಈ ಅವ್ರದ್ದೇನು ಹಠ ಅಂದರೆ ಬಸವಣ್ಣವ್ರ ಒಂದು ವಚನ ನೆನಪು ಬರುತ್ತೆ, ಅವಾಗ ಅವಾಗ ಹೇಳ್ತಿರ್ತೇನೆ. ಹಿಡಿದಿದ್ದ ಬಿಡದಿದ್ದರೆ ಕಡೆಗೆ ಚಾಚುವ, ಅಲ್ಲದಿದ್ದರೆ ನಡು ನೀರಲ್ಲದ್ದುವ ನಮ್ಮ ಕೂಡಲ ಸಂಗಮ ದೇವ. ಅವರು ಹಿಡಿದಿದ್ದನ್ನು ಹಠ ಮಾಡಿ ಛಲದಿಂದ ಹೋರಾಟ ಮಾಡಿ ಆ ಕೆಲಸವನ್ನು ಮಾಡಿದರು. ತುಂಬ ಚೆನ್ನಾಗಿ ಸಕ್ಸಸ್ ಮಾಡಿದರು. ಒಂದು ಖುಷಿ ಏನಪ್ಪ ಅಂದರೆ, ನಾನು ಹೇಳಿದೆ, ಮೂರನೆಯ ವಿಶ್ವ ಕನ್ನಡ ಹಬ್ಬಕ್ಕೆ ನೂರಾರು ತೊಂದರೆಗಳು, ಅಡೆತಡೆಗಳು ಬರ್ಬೋದು, ಭಾಳ ಫೇಸ್ ಮಾಡಬೇಕು. ನನಗೆ ಮೊನ್ನೆ ಫೋನ್ ಮಾಡಿ ಹೇಳ್ತಾ ಇದ್ದರು, ತುಂಬಾ ಸ್ವಾಮೀಜಿ ನನಗೆ ಆತ್ಮೀಯರೇ ನನ್ನನ್ನು ನೋವಿಸಿದರು, ನನಗೆ ಭಾಳ ಇದಾಯಿತು. ಆಗ ಅವ್ರಿಗೊಂದು ಪದ್ಯ ಹೇಳಿದೆ ಅವರಿಗೆ, ಬೇಕೆಂದಾಗ ದೊಡ್ಡವರ ಮಾಡಿ, ಬೇಡವೆಂದಾಗ ಕಂದಕಕ್ಕೆ ದೂಡಿ, ದೂರ ನಿಂತು ನಗುವರು ಕೂಡಿ, ಎದುರಿಗೆ ಬಂದಾಗ ಕುಶಲ ಸಂಭಾಷಣೆ, ಮರೆಯಾದ ತಕ್ಷಣನೇ ಮಾಡುವರು ದೂಷಣೆ ಅಂತ.
ನಿಜ ನಿಜ.
ನೀನು ಎಚ್ಚರಿಕೆಯಿಂದ ಇರಪ್ಪ, ಇವೆಲ್ಲವೂ ಇದ್ದಾವೆ. ಎದುರಿಗೆ ಬಂದಾಗ ಕುಶಲ ಸಂಭಾಷಣೆ, ಏನು ಶಿವಕುಮಾರ್ ಅದ್ಭುತವಾಗಿ ಮಾಡಿದೆ, ಹಾಗೆ ಹೀಗೆ ಅಂತ. ಅವ್ರು ಮರೆಯಾದ ತಕ್ಷಣನೇ ಮಾಡುವರು ದೂಷಣೆ. ಇಂಥವ್ರನ್ನ ಏನಂತ ಕರಿಬೇಕು? ಬೇಕಾದಾಗ ಅವ್ರ ಹತ್ರ ತುಂಬ ಚೆನ್ನಾಗಿ ಒಂದು 10-15 ಜನ ವರ್ಕ್ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿರ್ತಿದ್ರು. ನಮ್ಮ ಅಣ್ಣ ಹಂಗೆ, ನಮ್ಮ ಇವರು ಅಂತ ತುಂಬ ಹೇಳ್ತಿರೋದು. ಎದುರಿಗೆ ಬಂದಾಗ ಬೇಕೆಂದಾಗ ದೊಡ್ಡವರು ಮಾಡಿರ್ತಾರೆ, ಬೇಡ ಅಂದಾಗ ಏನು ಮಾಡಬೇಕು ಅವರು? ಕಂದಕಕ್ಕೆ ದೂಡ್ತಾರೆ. ಹೆಂಗೆ ಕಂದಕ ಅಂದರೆ ನಿಮ್ಮ ಹತ್ರನೇ ಕೆಲಸ ಮಾಡಿಸಿರ್ತಾರೆ, ನಿಮಗೆ ಗೊತ್ತಿರುತ್ತೆ. ಆಮೇಲೆ ಆ ಕಂದಕಕ್ಕೆ ದೂಡಿ ಆ ದೂಡ್ದವರಿಬ್ಬರೂ ಸಹ ಕೊನೆಯಲ್ಲಿ ನಿಂತು ನಗುವರು ಕೂಡಿ. ಅಂತಹ ಸಂದರ್ಭಗಳನ್ನು ಫೇಸ್ ಮಾಡಿ ಇವತ್ತು ಮೂರನೆಯ ವಿಶ್ವ ಕನ್ನಡ ಹಬ್ಬಕ್ಕೆ ಪಾದಾರ್ಪಣೆ ಮಾಡಿದರೆ 100 ಬರಲಿ, ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಗೆಳೆಯ, ಆ ಕಲ್ಲೇ ಒಂದು ದಿನ ಮೂರ್ತಿಯಾಗುವುದು ಗೆಳೆಯ ಅಂತ ನಾವು ಮಾಡ್ಕೊಬೇಕು. ಇವೆಲ್ಲವೂ ನಮ್ಮನ್ನು ಗಟ್ಟಿಗೊಳಿಸುವುದಕ್ಕೆ. ಇವತ್ತು ಯಾರ್ಯಾರು ಇತಿಹಾಸ ಮಾಡಿದಾರಲ್ವ, ಒಂದು ಝಲಕ್ ನೋಡ್ಕೊಂಬನ್ನಿ, ಅವರೆಲ್ಲ ಇಂಥ ಏರುಪೇರುಗಳ ಏರಿಳಿತದಲ್ಲಿ ಹೋಗಿ ಬಂದವರೇ.